ಈಗ ಒಂದು ಮನುಷ್ಯನ ಹೃದಯ ಅದು ಸರಿ ಇಲ್ಲದೆ ಇದ್ದರೆ ಅಥವಾ ಅದಕ್ಕೆ ಆಘಾತ ಆದರೆ ಏನಾಗ್ತದೆ ಅಂತ ಈ ದೇಶಕ್ಕೆ ಅದು ಆಗಿತ್ತು ಅಂತ. ಈಗ ಭಾರತವನ್ನು ಗಮನಿಸಿದರೆ ಅಯೋಧ್ಯೆ ಹೃದಯ ಸ್ಥಾನದಲ್ಲಿದೆ, ರಾಮ ಮಂದಿರ ಭಾರತದ ಹೃದಯ, ರಾಮ ಭಾರತದ ಆತ್ಮ. ಭಾರತಕ್ಕೆ ಹೃದಯಾಘಾತ ಆಗಿತ್ತು ಅಂತ ಹೇಳ್ತೇವೆ ನಾವು. ಕಳೆದ ಐದುನೂರು ವರ್ಷಗಳ ಕಾಲ ಭಾರತಕ್ಕೆ ಹೃದಯಹೀನತೆ, ಹೃದಯ ಶೂನ್ಯತೆ ಬಂದಿತ್ತು ಅಂತ. ಈಗ ಆ ಹೃದಯವನ್ನು ಮತ್ತೆ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯ ಆಗ್ತಾ ಇರುವಂಥದ್ದು. ಹಾಗಾಗಿ ರಾಮ ಮಂದಿರದ ಪುನಃ ಪ್ರತಿಷ್ಠಾಪನೆಯ ಮಹತ್ವ ಅದು ಶರೀರದಲ್ಲಿ ಹೃದಯವನ್ನು ಮತ್ತೆ ಒಂದು ವೇಳೆ ಏರುಪೇರುಗಳಾಗಿದ್ದರೆ ಹೃದಯವನ್ನು ಮತ್ತೆ ಇಂಪ್ಲಾಂಟ್ ಮಾಡ್ತಾರಲ್ಲ, ಅದಕ್ಕೇನು ಮಹತ್ವವೋ ಅದೇ ಮಹತ್ವ ಇರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ.
ಸ್ವಾಮೀಜಿ, ನೀವು ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ?
ನಾವು ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತಾ ಇದ್ದೇವೆ. ಜನವರಿ ಇಪ್ಪತ್ತೆರಡಕ್ಕೆ ಏನು ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಲ್ಲಿಂದ ರಸ್ತೆ ಮೂಲಕ ಪ್ರಯಾಣ ಮಾಡಿ ನಾವು ಅಲ್ಲಿಗೆ ಹೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತೆ ಮರಳಿ ಬರ್ತಾ ಇದ್ದೇವೆ.
ಸ್ವಾಮೀಜಿಗ ಪ್ರಸ್ತುತ ರಾಮ ಮಂದಿರ ಒಂದು ರಾಜಕೀಯ ವಿಷಯ ಆಗ್ತಿದೆ, ಈ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸ್ವಾಮೀಜಿ?
ನಾವದನ್ನು ಆ ಮುಖದಿಂದ ಸ್ವೀಕಾರ ಮಾಡೋದಿಲ್ಲ. ಈಗ ರಾಮ ಮಂದಿರದ ವಿಷಯ ಒಂದು ಚಳುವಳಿಯಾಗಿ ಯಾವಾಗ ರೂಪುಗೊಂಡಿತೋ ಅಲ್ಲಿಂದ ತುಂಬ ಧರ್ಮ ಜಾಗೃತಿ ಇಡೀ ದೇಶದಲ್ಲಿ ಉಂಟಾಗಿದೆ. ಜನಮಾನಸದ ಧಾರ್ಮಿಕ ಭಾವನೆಗಳು ತುಂಬ ಬದಲಾಗಿದ್ದಾವೆ. ಈಗ ನಮ್ಮ ದೃಷ್ಟಿಯಿಂದ ಈಗ ರಾಜಕೀಯ ಏನಿದ್ರು ಬರೀ ತಾತ್ಕಾಲಿಕ, ಅದು ಐದು ವರ್ಷದ ಮೂರು ವರ್ಷದ ಒಂದು ಎಲೆಕ್ಷನ್ನ ವಿಷಯ ಆಗಿರ್ತದೆ ಅಷ್ಟೇ ಅದು. ಆದರೆ ಸಮಾಜದ ಮೇಲಾಗುವಂಥ ಬೇರೆ ಪರಿಣಾಮಗಳಿದೆಯಲ್ಲ, ಅದು ಶಾಶ್ವತ ಅಂತ. ಒಂದು ರೀತಿಯಲ್ಲಿ ಎಲ್ಲೋ ಹೊರಟಿದ್ದ ಸಮಾಜ ಹಿಂದಿರುಗಿ ಬರುವಂತೆ ಆಯಿತು ಈ ರಾಮ ಮಂದಿರದ ಒಂದು ಚಳುವಳಿಯ ಫಲವಾಗಿ. ಹಾಗಾಗಿ ರಾಜಕೀಯ ಅನ್ನೋದು ತುಂಬ ಸಣ್ಣ ಆ್ಯಂಗಲ್, ಅದು ದೊಡ್ಡ ಆ್ಯಂಗಲ್ಲು ಸಾತ್ವಿಕ ಪರಿಣಾಮ ಸಮಾಜದ ಮೇಲೆ ಉಂಟಾಗ್ತಾ ಇರುವಂಥದ್ದು.
ಸ್ವಾಮೀಜಿ, ನಿಮ್ಮದು ಮೂಲತಃ ಶೈವ ಪರಂಪರೆ ಮಠ, ಆದರೆ ಶ್ರೀರಾಮ ಮಠದ ಆರಾಧ್ಯ ದೇವರು ಇದು ಮಠದ್ದು, ಇದು ಹೇಗೆ ಸಾಧ್ಯ?
ಹಾಗೇನೂ ಇಲ್ಲ. ಇದು ಇದನ್ನು ಭಾಗವತ ಸಂಪ್ರದಾಯ ಅಂತ ಕರೀತಾರೆ. ನಮ್ಮ ಮಠದ ಸಂಪ್ರದಾಯವನ್ನು ಭಾಗವತ ಸಂಪ್ರದಾಯ ಅಂದರೆ ವೈಷ್ಣವ ಉಪಾಸನೆ ಇದೆ ಇಲ್ಲಿ. ಈಗ ಏಕಾದಶಿ ವ್ರತದ ಆಚರಣೆ ಇದೆ ಇಲ್ಲಿ. ರಾಮ ನಮ್ಮ ಪ್ರಧಾನ ಆರಾಧ್ಯ ದೇವತೆ. ಸ್ಥಾಪನೆ ಮಾಡಿದ ಶಂಕರಾಚಾರ್ಯರು ಶಿವ ಶಿವನ ಅವತಾರ ಅಂತ ಆ ದೃಷ್ಟಿಯಿಂದ ಶಿವನ ಸಂಬಂಧ ಬರ್ತಕ್ಕಂಥದ್ದು. ಆದರೆ ಉಪಾಸನೆಯಲ್ಲಿ ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿ ಮೂರು ಮುಖ್ಯ. ಮತ್ತು ಶಂಕರಾಚಾರ್ಯರು ನಮಗೆ ಕೊಟ್ಟಿರುವಂಥದ್ದು ಪಂಚಮೂರ್ತಿಗಳ ಉಪಾಸನೆ, ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು. ಇದೊಂದು ಬಗೆಯಲ್ಲಿ ಸಮನ್ವಯ, inclusive ಆ ರೀತಿಯ ಪರಂಪರೆ ಇರ್ತಕ್ಕಂಥ ಮಠ ಹೊರತು ಅದು ಎಕ್ಸ್ಕ್ಲೂಸಿವ್ ಯಾವುದೋ ಒಂದನ್ನೇ ಮಾಡುವಂಥದ್ದು, ಉಳಿದಿದ್ದಕ್ಕೆ ಅವಕಾಶ ಇಲ್ಲ ಎನ್ನುವಂಥದ್ದಲ್ಲ.
ಆ, ಸ್ವಾಮೀಜಿ, ರಾಮನಾಮ ಪಠಣದ ಬಗ್ಗೆ ಒಂದು ಮಹ ಇದರ ಬಗ್ಗೆ ಮಹಿಮೆ ಬಗ್ಗೆ ಹೇಳ್ತೀರಾ?
ತುಂಬ ಇದೆ. ಯಾಕೆಂದರೆ ಒಬ್ಬ ಕಾಡ ಬೇಡ ಅಂತ ಅನ್ಸ್ಕೊಂಡವನು, ಕಾಡ ಬೇಡ ಅಂದರೆ ವಾಲ್ಮೀಕಿಯ ಬಗ್ಗೆ ನಾವು ಹೇಳ್ತಾ ಇರುವಂಥದ್ದು. ವಾಲ್ಮೀಕಿಯ ಮೂಲ ವನ್ನು ಗಮನಿಸಿದಾಗ ಒಬ್ಬ ರತ್ನಾಕರ ಏನೋ ಒಬ್ಬ ಬೇಡನಾಗಿದ್ದ, ಯಾರಿಗೂ ಬೇಡ, ಕಾಡು ಬೇಡ ಕಾಡು ಬೇಡ ಅಂತ ಜನ ಹೇಳುವಂಥ ಕಾಡನ ಬೇಡನಾಗಿದ್ದ ಆತ ಅಂತ ಕೇಳ್ತೇವೆ ನಾವು. ತತ್ವರಾಮ ತತ್ವಸಂಗ್ರಹ ರಾಮಾಯಣದಲ್ಲಿ ಆತನ ಬದುಕಿನ ಬಗ್ಗೆ ತುಂಬ ಭಯಂಕರವಾದ ಚಿತ್ರಣ ಇದೆ. ಎಂಥವನು ಎಂಥವನಾಗಿ ಬದ್ ಬದಲಾವಣೆ ಆದ.
ಒಂದು ಮಹರ್ಷಿ ಆದಿಕಾವ್ಯವನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ, ಆದರ್ಶ ಜೀವನದ ಪಾಠವನ್ನು ಸಮಾಜಕ್ಕೆ ಕೊಟ್ಟಂಥ ಒಬ್ಬ ಸರ್ವಶ್ರೇಷ್ಠ ಮಹರ್ಷಿಯಾಗಿ ಪರಿಣಮಿಸಬೇಕಾದ್ರೆ ರಾಮನ ಒಂದು ಪಾತ್ರ ಇರ್ತಕ್ಕಂಥದ್ದು. ಅಲ್ಲಿ ರಾಮನಾಮವೇ ರತ್ನಾಕರನನ್ನು ವಾಲ್ಮೀಕಿಯಾಗಿ ಮಾಡಿರ್ತಕ್ಕಂಥದ್ದು. ಈ ಒಂದು ಉದಾಹರಣೆ ಸಾಕು ನಮ್ಮ ಮನಸ್ಸನ್ನು ಬದಲಾವಣೆ ಮಾಡಲಿಕ್ಕೆ, ಜೀವನವನ್ನು ಅಶುಭದಿಂದ ಶುಭಕ್ಕೆ ಪರಿವರ್ತನೆ ಮಾಡಲಿಕ್ಕೆ. ಈ ದೇಶಕ್ಕೆ ಕೋರ್ಟ್ಗಳು, ಪೊಲೀಸ್ ಸ್ಟೇಷನ್ಗಳು, ಜೈಲುಗಳು ಬೇಡ. ಅವೆಲ್ಲವನ್ನೂ ಅವೆಲ್ಲ ಅವೆಲ್ಲವುಗಳ ಅಗತ್ಯವನ್ನು ಕಡಿಮೆ ಮಾಡಿ ಸಮಾಜದ ಮೇಲೆ ತುಂಬ ಸಾತ್ವಿಕ ಪರಿಣಾಮ ಬೀರಲಿಕ್ಕೆ ಸಮರ್ಥವಾಗಿರ್ತಕ್ಕಂಥ ಮಂತ್ರ ಅದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಸ್ವಾಮೀಜಿ, ಶ್ರೀರಾಮನ ಆದರ್ಶ ನಮಗೆ ಹೀ ಇವತ್ತಿಗೂ ಹೇಗೆ ಪ್ರಸ್ತುತ? ರಾಮ ನಮಗೆ ಯಾಕೆ ಬೇಕು?
ರಾಮ ನಮಗೆ ಯಾಕೆ ಬೇಕು ಅಂದರೆ, ಹೇಗೆ ಬದುಕಬೇಕು ಎಂಬುದನ್ನು ರಾಮ ಬದುಕಿ ತೋರಿಸಿದ್ದಾನೆ. ಈಗ ಎಷ್ಟೋ ಅವತಾರಗಳಿದೆ, ಅವರ ನುಡಿ ತಗೊಳ್ಬೇಕು ನೀವು, ನಡೆ ಅಲ್ಲ. ಅವ್ರೇನು ಉಪದೇಶ ಮಾಡಿದರೂ ಆ ಪ್ರಕಾರ ಹೋಗಬೇಕಾಗ್ತದೆ ನೀವು. ಇದು ಹಾಗಲ್ಲ, ಇದು ಅವನೇ ಉದಾಹರಣೆ. ಹಾಗಾಗಿ ರಾಮ ಉಪದೇಶ ಮಾಡಿದ್ದು ಎನ್ನುವಂಥದ್ದು ಬಹಳ ಕಡಿಮೆ, ನಡೆದು ತೋರಿಸಿದೆ ತುಂಬ. ಆ ಗುಣಗಳೆಲ್ಲ ಇವತ್ತಿಗೂ ಆದರ್ಶ. ಈಗ ಸತ್ಯಕ್ಕಾಗಿ ರಾಜ್ಯವನ್ನು ತ್ಯಾಗ ಮಾಡಿದ್ದು ಇವತ್ತಿಗೂ ಆದರ್ಶ ಅಂತ, ಅಥವಾ ಶತ್ರುಗಳ ಮೇಲೂ ಕರುಣೆಯನ್ನು ತೋರಿಸಿರ್ತಕ್ಕಂಥದ್ದು, ಅತ್ಯಂತ ಆದರ್ಶವಾದ ಆಡಳಿತವನ್ನು ಕೊಟ್ಟಿರುವಂಥದ್ದು, ಎಲ್ಲ ಬಾಂಧವ್ಯಗಳು, ಅದು ತಂದೆಯಾಗಿ, ರಾಜನಾಗಿ, ಪತಿಯಾಗಿ, ಮಗನಾಗಿ, ಒಂದೊಂದು ಪಾತ್ರದಲ್ಲೂ ಅವನು ತೋರಿಸಿರ್ತಕ್ಕಂಥ ಆದರ್ಶ ಯಾವತ್ತು ಕಾಲಕ್ಕೂ ತಂದೆ, ಮಕ್ಕಳು, ಹೆಂಡತಿ, ಗಂಡ, ರಾಜ್ಯ, ರಾಜ, ಪ್ರಜೆಗಳು ಇದ್ದೇ ಇರ್ತಾರಲ್ಲ, ಪ್ರಸ್ತುತವೇ ಆಗ್ತದೆ ಯಾವಾಗಲೂ ಕೂಡ ಅಂತ.
ಸ್ವಾಮೀಜಿ, ನೀವು ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಮಕಥೆಯ ಪಾರಾಯಣ ಮಾಡ್ತಿದ್ದೀರಿ. ರಾಮಕಥೆ ನಮಗೆ ಯಾಕೆ ಓದಬೇಕು ಅಂತ?
ಇದು ನಮ್ಮ ಮಾತಲ್ಲ, ಪರಂಪರೆ ಆಡುವ ಮಾತು. ಆಗುವ ಪರಿಣಾಮ ಏನು ಅಂದರೆ, ರಾಮಾದಿವದ್ವರ್ತಿತವ್ಯಂ ಮತ್ತು ರಾವಣಾದಿವತ್ತು ಒಂದು ಭಾವ ಬರ್ತದೆ. ನೀವು ರಾಮಾಯಣವನ್ನು ಓದುವಾಗ, ಕೇಳುವಾಗ, ಅನುಸಂಧಾನ ಮಾಡುವಾಗ ನಿಮ್ಮಲ್ಲಿ ಒಂದು ಭಾವ ಬರ್ತದೆ. ಭಾವ ಏನು ಅಂತಂದರೆ, ನಾನು ರಾಮನಂತೆ ಆಗಬೇಕು, ಲಕ್ಷ್ಮಣನಂತೆ ಆಗಬೇಕು, ಸೀತೆಯಂತೆ, ಭರತನಂತೆ, ಆಂಜನೇಯನಂತೆ ಆಗಬೇಕು ಎನ್ನುವ ಭಾವ. ಹಾಗೆ ನಾನು ರಾವಣನ ಹಾಗೆ ಆಗಬಾರ್ದು, ಶೂರ್ಪಣಖಿಯಂತೆ, ಕೈಕೇಯಿಯಂತೆ, ಮಂಥರೆಯಂತೆ ಆಗಬಾರ್ದು ಎನ್ನುವ ಭಾವ ಬರ್ತದಲ್ಲ, ಈ ಭಾವಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಸಮಾಜಕ್ಕೆ ತುಂಬ ಬೇಕಾಗಿದ್ದಿದ್ದು ಅಂತ, ಈ ಥರ ಇರಬೇಕು, ಹೀಗೆಲ್ಲ ಇರಬಾರ್ದು ಎನ್ನೋದು ಸಮಾಜದ ಮನಸ್ಸಿಗೆ ಬಂದರೆ, ನಾವಾಗಲೇ ಹೇಳಿದ್ವಲ್ಲ, ನಿಮಗೆ ಕೋರ್ಟ್ಗಳ, ಪೊಲೀಸ್ ಸ್ಟೇಷನ್ಗಳ, ಕಾನೂನಿನ ಅಗತ್ಯ ತುಂಬ ಕಡಿಮೆ ಆಗ್ತದೆ ಅಂತ.
ಸ್ವಾಮೀಜಿ, ರಾಮ ಕುಡಿತಿದ್ದ, ಮಾಂಸ ತಿಂತಿದ್ದ ಅಂತ ಕೇಳಿ ಹೇಳ್ತಾರೆ. ಅಂದರೆ ವನವಾಸ ಹೋದ ಸಂದರ್ಭದಲ್ಲಿ ಕೂಡ ಅಲ್ಲಿ ಕೂಡ ಮಾಂಸ ಸೇವನೆ ಮಾಡ್ತಿದ್ದ ಅನ್ನೋದು, ಈ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸ್ವಾಮೀಜಿ?
ನಾವಿಷ್ಟೇ ಹೇಳ್ತೇವೆ, ಅದಕ್ಕಿಂತ ಆದರ್ಶವಾಗಿ ಯಾರೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ರಾಮ ಎನ್ನುವಂಥದ್ದು ತುಂಬ ಆದರ್ಶ ವ್ಯಕ್ತಿತ್ವ. ನೀವು ಆದರ್ಶಕ್ಕೆ ಸಲ್ಲದೇ ಇರೋದನ್ನು ಕಾಣೋಕ್ಕೆ ಸಾಧ್ಯವೇ ಇಲ್ಲ. ಈಗ ಮದ್ಯಪಾನ ಮಾಡ್ತಾನೆ, ಒಂದು ಶ ಚಕಾರ ಶಬ್ದ ಇಲ್ಲ ಅಂತ. ಕ್ಷತ್ರಿಯರಿಗೆ ಆ ಅವಕಾಶಗಳಿತ್ತು ಅವತ್ತಿನ ಕಾಲದಲ್ಲಿ. ಆದರೆ ರಾಮನ ಬದುಕನ್ನು ಗಮನಿಸಿದಾಗ ಅಂತಹ ಪಾನದ ಬಗ್ಗೆ ಒಂದು ಚಕಾರ ಶಬ್ದವನ್ನು ಕಾಣೋದಿಲ್ಲ ನಾವು. ಅದಿರಲಿ, ಸುಗ್ರೀವ ಪಾನದಲ್ಲಿ ಮದ್ಯ, ಮಾಂಸ ಮತ್ತು ಇಂಥ ಮಾನಿನಿ ಇಂಥದ್ರಲ್ಲಿ ಮುಳುಗಿದ್ದಾಗ ಆತನನ್ನು ರಾಮ ಲಕ್ಷ್ಮಣರು ಎಚ್ಚರಿಸ್ತಾರೆ. ಲಕ್ಷ್ಮಣನ ಮೂಲಕ ರಾಮ ಎಚ್ಚರಿಸ್ತಾನೆ. ಆಗ ರಾಮ ಅವನಿಗೆ ಉಪದೇಶ ಮಾಡೋದು ಕಾಣ್ತದೆ, ಈ ಥರದ ಪಾನ ಒಳ್ಳೇದಲ್ಲ ಅಂತ. ಅದರಲ್ಲೂ ರಾಜನಾದವನು ಹೀಗೆಲ್ಲ ಮದ್ಯಪಾನ ಮಾಡ್ತಾ ಕೂತಿರಬಾರ್ದು ಅಂತ ಸುಗ್ರೀವನಿಗೆ ರಾಮ ಲಕ್ಷ್ಮಣನ ಮೂಲಕ ಕಠೋರವಾಗಿ ಎಚ್ಚರಿಸೋದನ್ನು ನಾವು ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಕಾಣ್ತೇವೆ. ಕಾಂಟ್ರರಿ ಟು it ಅಂದರೆ ಈಗ ಇಂಥ ಮಾತುಗಳಿಗೆ ವಿರುದ್ಧವಾಗಿರ್ತಕ್ಕಂಥ ಉಲ್ಲೇಖಗಳು ರಾಮಾಯಣದಲ್ಲಿ ಬೇಕಾದಷ್ಟಿದ್ದಾವೆ. ಅದೊಂದು ಕಲೆ ಇಲ್ಲದೆ ಇರತಕ್ಕಂಥ ಸ್ವಚ್ಛ ಬಿಳಿಯ ಆದರ್ಶ ವ್ಯಕ್ತಿತ್ವ.
ದೇಶದಲ್ಲಿ ರಾಮರಾಜ್ಯ ಬೇಕು ಅಂತಾರೆ ಸ್ವಾಮೀಜಿ. ನಿಮ್ಮ ಪ್ರಕಾರ ಈ ಸಂದರ್ಭದಲ್ಲಿ ರಾಮರಾಜ್ಯದ ಪರಿಕಲ್ಪನೆ ಹೇಗಿರ್ತದೆ?
ರಾಮರಾಜ್ಯದಲ್ಲಿ ಒಬ್ಬರನ್ನೊಬ್ಬರು ಹಿಂಸೆ ಮಾಡ್ತಿರಲಿಲ್ಲ ಅಂತ ರಾಮಾಯಣ ಹೇಳುವಂಥದ್ದು. ಯಾಕೆಂದರೆ ಎಲ್ಲರಿಗೂ ಎಲ್ಲರಲ್ಲಿಯೂ ರಾಮನೇ ಕಾಣ್ತಾ ಇದ್ದ. ರಾಮಮೇವ ಅನುಪಶ್ಯಂತಹ ನಾಭ್ಯಹಿಂಸನ್ ಪರಸ್ಪರಂ, ಮೂಲ ವಾಲ್ಮೀಕಿ ರಾಮಾಯಣದ ರಾಮರಾಜ್ಯದ ವರ್ಣನೆ ಇದು. ಪ್ರಧಾನ ಲಕ್ಷಣ ಏನು ಅಂದರೆ ಒಬ್ಬರನ್ನೊಬ್ಬರು ಹಿಂಸೆ ಮಾಡ್ತಿರ್ಲಿಲ್ಲ ಅಂತ. ಅಷ್ಟು ಬಂದರೆ ಬೇಕಾದಷ್ಟಾಯಿತು ರಾಮರಾಜ್ಯದಲ್ಲಿ. ಆ ಒಂದು ಭಾಗ ಬಂದರೆ ಬೇಕಾದಷ್ಟಾಯಿತು. ನಾವಾಗಲೇ ಹೇಳಿದಾಗೆ ಒಬ್ಬರನ್ನೊಬ್ಬರು ಹಿಂಸೆ ಮಾಡದೇ ಇದ್ದರೆ ಕೋರ್ಟ್ ಹಾಕಬೇಕು, ಪೊಲೀಸ್ ಸ್ಟೇಷನ್ ಹಾಕಬೇಕು, ಕಾನೂನು ಹಾಕಬೇಕು. ಆಗ ಕಾನೂನು ಕೋರ್ಟ್ ಯಾಕೆ ಬರ್ತದೆ? ಗ್ರೀವೆನ್ಸ್ ಬೇಕು. ಕೋರ್ಟು ಮೊದಲು ಕೇಳುವಂಥದ್ದು ಏನು ನಿನ್ನ ಗ್ರೀವೆನ್ಸ್, ಯಾವ ತೊಂದರೆಯಾಗ ನಾನು ಎಲ್ಲಿಗೆ ಬಂದೆ ಅಂಥದ್ದು ಇರಲಿಲ್ಲ ಅನ್ನೋದೇ ರಾಮರಾಜ್ಯದ ವಿಶೇಷ ಅಂತ.
ಸ್ವಾಮೀಜಿ, ಶ್ರೀಮಠದ ಹಾಡು ಒಂದಿದೆ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಹಾಡು. ಇದು ಅಯೋಧ್ಯೆಯಲ್ಲಿ ಕೂಡ ಪ್ರಸಾರ ಆಗ್ಲಿಕ್ಕಿದೆ. ಈ ಬಗ್ಗೆ ಏನು ಹೇಳ್ತೀರಾ?
ನಮಗದು ತುಂಬ ಸಂತೋಷವನ್ನು ಕೊಟ್ಟಿದೆ. ಯಾಕೆಂದರೆ ಕವಿ ಗಜಾನನ ಶರ್ಮಾ ನಮ್ಮ ರಾಮಕಥೆ ಕವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಡ್ತೇವೆ ಅವರನ್ನು. ರಾಮಕಥೆಯ ಹೆಚ್ಚಿನ ಪದ, ರಾಮಕಥೆಯ ಎಲ್ಲ ಪದಗಳು, ಕೆಲವೇ ಕೆಲವು ಪಾರಂಪರಿಕ ಪದಗಳನ್ನು ಬಳಸಿರ್ಬೋದು, ಹೆಚ್ಚಿನ ಪದಗಳು ಕೂಡ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಅವರ ಕೈಯಿಂದ ಇಂಥದ್ದೊಂದು ಪದ ರಚನೆ ಆಯಿತು. ಈ ದಿಲ್ ಮಾಂಗೆ ಮೋರ್ ಎನ್ನುವ ಒಂದು ವಾಕ್ಯ, ಅದನ್ನು ಹುಟ್ಟಿದ ಸ್ಫೂರ್ತಿ ಅದು. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅಂತ ಅದೊಂದು ಮಂತ್ರದ ಹಾಗಿದೆ. ಎಂತಹ ಕಲ್ಲು ಹೃದಯದವನಲ್ಲಿ ಕೂಡ ಭಾವನೆಗಳನ್ನು ಜಾಗೃತ ಮಾಡುವಂತೆ ಇದೆ. ನಮ್ಮ ಪ್ರಕಾರ ಇದು ರಾಮರಾಜ್ಯದ ರಾಷ್ಟ್ರಗಾನ ಆಗಬೇಕು. ರಾಮರಾಜ್ಯದ ರಾಷ್ಟ್ರಗಾನ ಆಗಲಿಕ್ಕೆ ಬೇಕಾಗುವಂಥ ಎಲ್ಲ ಅರ್ಹತೆಗಳು ಕೂಡ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮಕ್ಕಿದೆ. ಎಷ್ಟು ಕೋಟಿ ಕೋಟಿ ಹೃದಯಗಳನ್ನು ಪರಿವರ್ತನೆ ಮಾಡಿದೆ ಅದು.
ಸ್ವಾಮೀಜಿ, ಗಜಾನನ ಶರ್ಮ ಅವರು ಈ ಹಾಡು ತಂದಾಗ ನೀವು ಏನು ಹೇಳಿದ್ರಿ? ಅದ್ರಲ್ಲಿ ಏನಾದ್ರು ಕರೆಕ್ಷನ್ ನೀವು ಮಾಡಿದ್ರಾ?
ಅಂಥದ್ದೇನು ಅಂದರೆ ಅದು ಹೃದಯ ಹೃದಯಗಳು ಕೂಡಿ ಆಗಿರ್ತಕ್ಕಂಥದ್ದು. ಗಜಾನನ ಶರ್ಮರದ್ದೇ ಕೃತಿ ಅದು, ಸಂಪೂರ್ಣವಾಗಿ ಅವರದ್ದೇ ರಚನೆ ಅದು. ಆದರೆ ನಾವು ಜೊತೆಯಲ್ಲೇ ಇದ್ದ ಇದ್ದು ಮಾಡಿರ್ತಕ್ಕಂಥ ಒಂದು ಸಂದರ್ಭ ಅದು. ಅದನ್ನು ನೋಡಿದ ಮೇಲೆ ಹೇಳುವಂಥದ್ದೇನು ಇರೋದಿಲ್ಲ, ಮಾತು ಮೂಕ ಆಗ್ತದೆ ನೋಡಿ. ಅಂಥ ಪದಗಳನ್ನು ನೋಡಿದಾಗ ಮಾತು ಮೌನ ಆಗಲೇಬೇಕು ಅಂತ, ಅಂಥ ಪದ ಅದು ಅಂತ. ಅದೇನೋ ಅವರೊಳಗೆ ಒಂದು ದಿವ್ಯ ಸ್ಫೂರ್ತಿ ಆಡಿರುವಂಥದ್ದು ಅಂತ.
ಫೈನಲ್ ಒಂದು ಈಗ ಈ ರಾಮ ಅಯೋಧ್ಯೆ ಮ್ಯಾಟ್ರನ್ನೇ ರಾಜಕೀಯ ಮಾಡ್ತಾರೆ. ಒಂದು ಬಿ ಜೆ ಪಿಯವರು ಒಂದು ಕಡೆ ಇದು ರಾಮನ ಅಂತ ತಿಳ್ಕೊಂಡು ನಮ್ಮ ಅದೊಂದು ತಿಳ್ಕೊಂಡು ನಿಲ್ತಾರೆ.
ಹ್ಞೂ
ಅದೇ ಕಾಂಗ್ರೆಸ್ನವರು ಹೋಗ್ಲಿಕ್ಕೆ ರೆಡಿ ಇಲ್ಲ. ಇಂಥದ್ದು ಬೇಕಿತ್ತ ಈ ವಿಚಾರದಲ್ಲಿ? ಇದು ಒಂದು ಫೈನ್ ಅಂದ್ರೆ ಒಂದು ನಮ್ಮ ಆದರ್ಶ ಪುರುಷನ ವಿಚಾರ, ಒಂದು ನಮ್ಮ ಘನತೆ ವಿಚಾರ, ಇದರಲ್ಲಿ ರಾಜಕೀಯ ಬೇಕಿತ್ತ?
ನಮ್ಮ ದೃಷ್ಟಿಯಿಂದ ರಾಮ ಎಲ್ಲರಿಗೂ ಬೇಕು, ರಾಮ ಎಲ್ಲರಿಗೂ ಸಲ್ತಾನೆ. ರಾಮನ ಹೆಸರಿಟ್ಕೊಂಡವರು ಎಲ್ಲ ಜಾತಿ ಜನಾಂಗದಲ್ಲಿದ್ದಾರೆ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಇದ್ದಾರೆ. ಮತ್ತು ಬರೇ ನಮ್ಮ ಭಾರತೀಯರು ಮಾತ್ರ ಅಂತಲ್ಲ, ಇಡೀ ಜಗತ್ತಿನೆಲ್ಲರಿಗೂ ಬೇಕು. ರಾಮನ ಬದುಕನ್ನೇ ನೋಡಿದರೆ ರಾಮ ಯಾರಿಗೂ ಬೇಡ. ಈಗ ವಿಭೀಷಣ ರಾಕ್ಷಸ, ಲಂಕೆಯವನು, ಅವನು ಪರಕೀಯ ಅಂತ ಆಗಲಿಲ್ಲ. ಸುಗ್ರೀವನು ಹನುಮಂತನು ಕಪಿಗಳು, ಮನುಷ್ಯ ಜಾತಿಗೆ ಸೇರಿದವರಲ್ಲ, ಅವರೇನು ಹೊರಗೆ ಅಂತ ಆಗಲಿಲ್ಲ. ಜಟಾಯು ಒಬ್ಬ ಪಕ್ಷಿ, ಗುಹಾ ಒಬ್ಬ ನಿಷಾದ, ಒಬ್ಬ ಬೇಡ, ವಸಿಷ್ಠರು ವಿಪ್ರೋತ್ತಮರು, ಯಾರಿಗೂ ಅವನು ಬೇಡ ಅಂತ ಆಗಿದ್ದ ಅಂತ. ಅಂದರೆ ರಾಮಾಯಣ ನೋಡಿದಾಗ ಅದು inclusive, ಅದು ಅಂತ ಎಲ್ಲರನ್ನೂ ಒಳಗೊಂಡಿದೆ, ಎಲ್ಲವನ್ನು ಕೂಡ ಅದು ಒಳಗೊಂಡಿದೆ. ರಾವಣನೇ ರಾಮನನ್ನು ಒಪ್ಪುವಂತಹ ಹಂತಗಳು ಕೂಡ ರಾಮಾಯಣದಲ್ಲಿದ್ದಾವೆ. ಈಗಲೂ ನಮ್ಮ ದೇಶಕ್ಕೆ ಅದೇ ಬೇಕಾಗಿರುವಂಥದ್ದು. ಆದರೆ ನಾವು ಬದಲಾವಣೆ ಕಾಣ್ತೇವೆ. ಕೆಲವಾರು ವರ್ಷಗಳ ಹಿಂದೆ ಒಂಥರ ಪೂರ್ತಿ ಇದು ಪೋಲರೈಸ್ಡ್ ಆಗಿತ್ತು ಒಂದು ರೀತಿಲಿ, ಅಂದರೆ ರಾಮನನ್ನು ಒಪ್ಪುವವರು ಒಪ್ಪದೇ ಇದ್ದರು ಅನ್ನೋ ಥರ. ಆದರೆ ಇವತ್ತು ಹಾಗಿಲ್ಲ ಅಂತ. ಈ ರಾಮ ಈಗ ನಾ ಕಾರ್ಯಕ್ರಮದ ಬಗ್ಗೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾ ಇರ್ಬೋದು, ಆದರೆ ರಾಮ ಮಂದಿರ ಅಂತ ಬಂದಾಗ ಹೆಚ್ಚಿನವರು ಕೂಡ ಎಲ್ಲ ರಾಜಕೀಯ ಪಕ್ಷಗಳು ಹೆಚ್ಚು ಕಡಿಮೆ ಒಂದೇ ಅಭಿಪ್ರಾಯಕ್ಕೆ ಬಂದಂಥ ಸಂದರ್ಭ ನಾವು ಕಾಣ್ತಾ ಇದ್ದೇವೆ. ನಮ್ಮ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ದಿನ ಆ ರಾಮ ಮಂದಿರದ ಪ್ರಾಣ ಪ್ರಾಣ ಪ್ರತಿಷ್ಠಾಪನೆ ದಿನ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಆಗಬೇಕು ಅನ್ನುವ ಆದೇಶವನ್ನು ಹೊರಡಿಸೋದನ್ನು ನಾವು ಇಲ್ಲಿ ಕಾಣ್ತೇವೆ. ನಾವು ಅದನ್ನು ಅದು ಅದನ್ನು welcome news ಅಂತ ಅವ್ರು ಹೇಳಿದ್ದನ್ನು ಕಾಣ್ತೇವೆ ನಾವು. ಅಂದರೆ ಬದಲಾವಣೆಗಳು ತುಂಬ ಇದೆ, ಎಲ್ಲರೂ ಅದಕ್ಕೆ ಒಳಪಡ್ತಾ ಇದ್ದಾರೆ, ಒಳಪಡಲೇಬೇಕು. ರಾಮನ ರಾಜ್ಯಾಭಿಷೇಕದಂತೆ ಮಾಡಿ ನಾಡಿದ್ದು ಆ ಪ್ರಾಣ ಪ್ರತಿಷ್ಠಾಪನೆ ಆದ ಮೇಲೆ ಎಲ್ಲರೂ ರಾಮನ ಕಕ್ಷೆಗೆ ಬಂದೇ ಬರ್ತಾರೆ.
ಸ್ವಾಮೀಜಿ, ಮುಂದಕ್ಕೆ ನಮ್ಮ ದೇಶದಲ್ಲಿ ರಾಮರಾಜ್ಯ ಕಾಣ್ಬೋದಾ?
ನಮ್ಮ ದೃಷ್ಟಿಯಿಂದ
ಗಾಂಧೀಜಿಯವರು ಕೂಡ ಅದನ್ನು ಹೇಳಿದರು, ರಾಮರಾಜ್ಯ ಬೇಕು ಅಂತ ಹೇಳ್ಕೊಂಡು.
ನಮ್ಮ ದೃಷ್ಟಿಯಿಂದ ದೇಶಕ್ಕೊಂದು ಮಹಾ ಶುಭ ಲಕ್ಷಣ. ಐನೂರು ವರ್ಷದ ಕೊರತೆ ಈ ದೇಶದ ಹೃದಯ ಸ್ಥಾನದಲ್ಲಿ ರಾಮ ಇಲ್ಲದೇ ಇದ್ದಿದ್ದು, ಅದು ನೀಗಿದ ಮೇಲೆ ಎಲ್ಲವೂ ಅದರ ಜಾಗಕ್ಕೆ ಬರ್ತದೆ. ರಾಮ ತನ್ನ ಜಾಗಕ್ಕೆ ಬರ್ತಾ ಇದ್ದ ಹಾಗೇನೆ ಎಲ್ಲವೂ ಅದರ ಸ್ಥಾನಕ್ಕೆ ಬಂದು ಎಲ್ಲವೂ ಸರಿ ಹೋಗುವಂಥ ಸಂದರ್ಭ ಇದು. ತುಂಬ ಮುಖ್ಯವಾದ ಪ್ರಥಮ ಮಹಾಶುಭ ಸೂಚನೆ ಅಂತ ನಾವು ಭಾವಿಸುವಂಥದ್ದು.